ಬಾ ಭೈ, ಹಾ ಭೈ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ AUTO GANGADHAR NELAMANGALA. ಸ್ನೇಹಿತರೆ, ಈ ದಿನ ನೋಡಿರ್ತೀರ ನಮ್ಮ ತಾಯಿ ನೋಡಿ, ಮಹಿಳೆ ಪಾಪ ಯಾರಂತ ಗೊತ್ತಿಲ್ಲ. ಈಗ ನಮ್ಮ ಗಂಗಾಧರ್ ಅಣ್ಣವರು ಕಾಲ್ ಮಾಡಿದ್ರು. ನೋಡಿ ಇಲ್ಲೇ ಹೋಟ್ಲು ಟೀ ಅಂಗಡಿ ಮಾಡಿಕೊಂಡಿದ್ದಾರೆ. ಇದು KBD toll gate ನೋಡಿ, ಆ ಕಡೆ ಟೋಲ್ ಗೇಟ್ ಕಾಣ್ತಾ ಇದೆ ನೋಡಿ. ಸ್ನೇಹಿತರೆ, ಈ ವಿಡಿಯೋ ಮಾಡ್ತಾರೋ ಉದ್ದೇಶ ಈ ತಾಯಿ ಮನೆಗೆ ಹೋಗ್ಲಿ ಅಂತ. ನೋಡಿ ಮಕ ನೋಡ್ಕೊಳ್ಳಿ, ಮಾತಾಡ್ಸೋಣ ಬನ್ನಿ. ಅಮ್ಮ ಏನ್ ಹೆಸರು?
ಗಂಗಮ್ಮ.
ಅಮ್ಮ ಗಂಗಮ್ಮ.
ಗಂಗಮ್ಮ.
ಅಮ್ಮ ಏನ್ ಹೆಸರು?
ಗಂಗಮ್ಮ.
ಇಲ್ಲಿ ನೋಡವ್ವ, ಮಾತಾಡವ್ವ. ಏನ್ ಹೆಸರು?
ಗಂಗಮ್ಮ.
ಗಂಗಮ್ಮ. ಏನ್ ಗಂಡನ ಹೆಸರು?
ಜಿಗ್ನಸಯ್ಯ.
ಆ ಆ ತಿಂಗ್ನತ್ತಯ್ಯ, ತಿಮ್ನರ್ಸಯ್ಯ.
ಜಿಗ್ನಸಯ್ಯ. ಜಿಗ್ನಸಯ್ಯ.
ಯಾವ ಊರು?
ಚಿಕ್ಸಾಣ.
ಆ ಚಿಕ್ಕಸಾರಂಗಿ.
ಚಿಕ್ಸಾರಂಗಿ.
ಎಲ್ಲಿ ಬರುತ್ತೆ?
ಯಾನ್ ಪಾಸ್.
ಎನ್ ಪೋಸ್ಟು. ಕುಣಿಗಳ ಹತ್ರ ಎನ್ ಪೋಸ್ಟಾ ಯಾವುದು?
ಕೊನೆಗೆ.
ಅಲ್ಲ ಕಣವ್ವ, ಕುಣಿಗಳ ಹತ್ರ ಎನ್ ಪೋಸ್ಟಾ? ಇಲ್ಲೇನಕ್ಕೆ ಬಂದೆ ನಮ್ಮ ನೆಲಮಂಗ್ಲಕ್ಕೆ?
ನಮ್ಮ ಯಜಮಾನಿಗೆ ಹುಷಾರಿರ್ಲಿಲ್ಲ,
ನಿಮ್ಮ ಯಜಮಾನಂಗೆ ಹುಷಾರಿಲ್ಲ, ನೋಡ್ಕೊಂಡು ಹೋಗಕ್ ಬಂದ. ಎಲ್ಲವ್ರೆ?
ತುಮಕೂರಾಗ.
ತುಮಕೂರಾಗ ಅವ್ರಾ? ತುಮಕೂರು ಹಾಸ್ಪಿಟ್ಲಾಗೆ? ಯಾವ ಹಾಸ್ಪಿಟ್ಲು? ಅಲ್ಲ, ಗೋರ್ಮೆಂಟಾ ಪ್ರೈವೇಟಾ ಏನು?
ತುಮಕೂರಾಗ ದೊಡ್ಡ
ದೊಡ್ಡ ಆಸ್ಪತ್ರೆಗೆ ಅವ್ರಾ? ಫೋನ್ ನಂಬರ್ ಏನಾದ್ರು ಮಡಗಿದೇನವ?
ಫೋನ್ ನಂಬರ್ ಅಲ್ಲೇ.
ಅಲ್ಲೈತಾ? ಈಗ ನೀನು ನಮ್ಮ ನೆಲಮಂಗ್ಲಕ್ಕೆ ಬಂದೆ, ಏನಕ್ಕೆ ಬಂದೆ?
ಏನಂತ ಮಾತಾಡಮ್ಮ, ಏನು
ಏನಕ್ಕೆ ಬಂದವ?
ನಮ್ಮ ಯಜಮಾನ ನೋಡಕಂತ ಬಂದಿನಿ.
ಅಣ್ಣವ್ರು ಏನು ಕೇಳ್ತಾವ್ರಲ್ಲ ಹೇಳು.
ಯಜಮಾನ ಸ್ನೇಹಿತರೆ, ತುಮಕೂರು ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡೋರಂತೆ, ನಿಜಾನೋ ಸುಳ್ಳೋ ಗೊತ್ತಿಲ್ಲ. ನೋಡಿ ಈಗ ನಮ್ಮ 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 ನೆಲಮಂಗ್ಲದಲ್ಲಿ ಹೈವೇ ರೋಡಲ್ಲಿ ಇದ್ದಾರೆ, ಕೂತಿದ್ದಾರೆ. ಪಾಪ ನಮ್ಮ ಅಕ್ಕವರು ಅಣ್ಣವರು ಮಾತಾಡ್ಸ್ರು, ಕೇಳಿದ್ರು ಏನ್ಕಮ್ಮ ಹಿಂಗ್ ಬಂದಿದ್ಯಾ ಅಂತ ಕೇಳಿದಕ್ಕೆ ಯಾರೋ ಒಬ್ಬನ ಜೊತೆ ಬಂದಿತ್ತಂತೆ ತಾಯಿ. ಅವೆಲ್ಲ ಹೇಳ್ಬಾರ್ದು ಪಾಪ, ಯಾಕಂದ್ರೆ ಹೆಣ್ಮಕ್ಳು ವಿಚಾರ. ಈಗ ಒಂದ್ ಒಳ್ಳೇದ್ ಮಾಡಕ್ಕೆ ನನಗೆ ಕಾಲ್ ಮಾಡಿ ನನ್ನ ಜೊತೆ ಕಳ್ಸ್ಕೊಡ್ತಾ ಇದಾರೆ. ಈಗ ನಮ್ಮ ಗ್ರಾಮಾಂತರ ಸ್ಟೇಷನ್ಗೆ ಹೋಗಿ ಲೆಟರ್ ಮಾಡಿಸಿ ಈ ತಾಯಿ ಬಂದ್ರೆ ಕರ್ಕೊಂಡೋಗಿ ನಮ್ಮ ಆಶ್ರಮದಲ್ಲಿ ಇಟ್ಕೊಂಡಿರ್ತೀನಿ. ಯಾರಾದ್ರೂ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡ್ಕೊಡಿ. Thank you ಅಣ್ಣ ಕಾಲ್ ಮಾಡಿದ್ದಕ್ಕೆ. ಯಾಕಂದ್ರೆ ನಾನು ಸ್ನೇಹಿತರೆ ಈಗ 11:30 ಟೈಮು ಆಶ್ರಮದಲ್ಲಿ, 12 ಗಂಟೆ ಟೈಮು ನೋಡಿ. ನಾನು ಆಶ್ರಮದಲ್ಲಿ ಮಲಗಿದ್ದೆ. ಈಗ ನಮ್ಮ ಅಣ್ಣವ್ರು ಕಾಲ್ ಮಾಡಿದ್ರು, ಬಂದು ಈಗ ತಾಯಿನ ಹೆಣ್ಮಗಳನ್ನ ರಕ್ಷಣೆ ಮಾಡ್ತಾ ಇದೀನಿ. ಈ ವಿಡಿಯೋನ ಶೇರ್ ಮಾಡಿ ಪ್ರತಿಯೊಬ್ರು ಮಕ ನೋಡ್ಕೊಳ್ಳಿ, ಬನ್ನಿ ಮಕ ನೋಡ್ಕೊಳ್ಳಿ. ಅಮ್ಮ ತಾಯಿ ತೋರ್ಸವ, ಏನಾಗಲ್ಲ ತೋರ್ಸವ, ನಿನ್ ಮನೆ ಕಳಿಸ್ಕೊಡ್ತೀನಿ.
ತೋರ್ಸು ನಿಮ್ಮಪ್ಪ.
ನೋಡಿ ಈ ವಿಡಿಯೋ ಶೇರ್ ಮಾಡ್ಕೊಟ್ರೆ ಈ ತಾಯಿ ಹೆಣ್ಮಗಳನ್ನ ಮನೆಗೆ ಕಳಿಸ್ಕೊಡ್ಬೋದು. ನೀವು ವಿಡಿಯೋ ಶೇರ್ ಮಾಡೋದ್ರಿಂದ ಪ್ರತಿಯೊಬ್ರು ಈ ತಾಯಿಗೆ ಒಂದು ಒಳ್ಳೇದಾಗುತ್ತೆ, ಮನೆಗೆ ಕಳಿಸ್ಕೊಡ್ಬೋದು. ಯಾಕಂದ್ರೆ ಒಂದು ಇಷ್ಟೊತ್ತಲ್ಲಿ ಹೆಚ್ಚು ಕಮ್ಮಿ ಆಗ್ಬಾರ್ದು ಅಂತ ಒಂದು ರಕ್ಷಣೆ ಮಾಡಿ ಈಗ ನಾನು ನಮ್ಮ ಕರ್ಕೊಂಡು ಹೋಗ್ತಾ ಇದೀನಿ. ಬನ್ನಮ್ಮ, ಹತ್ತಿ ಎದುಳಿ ಎದುಳ ಬಾ ಬಾ ಬರವಾ ಬಾ.
ನೋಡಿ, ಇಷ್ಟೊತ್ತಲ್ಲಿ ಪಾಪ ಹೆಣ್ಮಕ್ಳು ಏನಕ್ಕೆ ಬಂತು, ಏನು ಏನು ಎತ್ತ ಅಂತ ನಮ್ಗೆ ಗೊತ್ತಿಲ್ಲ, ಕಾರಣಗಳು ಗೊತ್ತಿಲ್ಲ ಸ್ನೇಹಿತರೆ.
ನಾನು ಬರ್ತೀನಿ ನಡಿ.
ಬನ್ನಿ ಮಾ, ಕುತ್ಕೊ ಬನ್ನಿ. ಮತ್ತೆ
ನಾಳೆ ಕಳಿಸ್ಬಿಡಿ ಅಣ್ಣ ಅವ್ರ ಊರಿಗೆ.
ದಯವಿಟ್ಟು ನೋಡಿ ಅಮ್ಮ, ಆ ಊರಿಗೆ ಯಾರಾದರೂ ವಿಡಿಯೋ ನೋಡ್ತಾರೋ ಅಣ್ಣ ತಮ್ಮದಿರೋ ಅಕ್ಕ ತಂಗಿರೋ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡ್ಕೊಡಿ. ಬನ್ನಿ, ಅಲ್ಲಿ ಕೇಳಿಸ್ಲಿಲ್ಲ ಕರೆಕ್ಟಾಗಿ ಅಡ್ರೆಸ್ಸು. ಅಮ್ಮ, ನಿನ್ನ ಹೆಸ್ರೇನು?
ಗಂಗಮ್ಮ.
ಗಂಗಮ್ಮ. ಗಂಡನ ಹೆಸರು?
ಚಿನ್ನಸಯ್ಯ.
ಆ ಚಿಕ್ಕ ನರಸಯ್ಯ.
ಚಿನ್ನಸಯ್ಯ.
ಯಾವ ಊರು?
ಚಿಕ್ಕ ಸಾರಂಗಿ. ಚಿಕ್ಕ ಸಾರಂಗಿ.
ಚಿಕ್ಕಸಾರಂಗಿ. ಎಲ್ಲಿ ಬರುತ್ತೆ ಇದು?
Hand post.
Hand post. ಯಾವ ಹ್ಯಾಂಡ್ ಪೋಸ್ಟು?
ಚಿಕ್ಕ ಹ್ಯಾಂಡ್ ಪೋಸ್ಟ್.
ಹಾಂ, ಚಿಕ್ಕ ಹ್ಯಾಂಡ್ ಪೋಸ್ಟು.
ಚಿಕ್ಕ ಹ್ಯಾಂಡ್ ಪೋಸ್ಟ್.
ನೋಡಿ ಸ್ನೇಹಿತರೆ, ಪಾಪ ಈ ಹೆಣ್ಮಗಳನ್ನ ಮನೆಗೆ ಕಳಿಸ್ಕೊಡೋಣ. ಅಮ್ಮ, ಚಿಕ್ಕ ಹ್ಯಾಂಡ್ ಪೋಸ್ಟು ದೊಡ್ಡ ಹ್ಯಾಂಡ್ ಪೋಸ್ಟು ಎಲ್ಲಿ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ, ಯಾಕೆಂದರೆ ತಪ್ಪು ತಿಳ್ಕೊಬೇಡ. ತಾಲೂಕು ಯಾವುದು ನಿಮ್ಮದು? ತಾಲೂಕು ಜಿಲ್ಲೆ ಯಾವ್ದು? ಎಷ್ಟನೇ ಕ್ಲಾಸ್ ಓದಿದ್ಯಾ?
ನಾವು ಓದಿಲ್ಲ ಸರ್.
ಓದಿಲ್ವಾ? ಮಕ್ಳು ಎಷ್ಟೇನಮ್ಮ?
ಈಗ.
ಇಬ್ರಾ? ಏನು ಹೆಸರು?
ಅದೇ ದೇಶ ಅಮೃತ.
ಆ
ದೇಶ ಅಮೃತ.
ದೀಕ್ಷಾ ಅಮೃತ.
ಅಮೃತ.
ವಾವ್, ಇಬ್ರಾ ಮಕ್ಕಳು? ನೋಡಿ ಸ್ನೇಹಿತರೆ, ಪಾಪ ಏನು ಊರ ಹೆಸರು ಕರೆಕ್ಟಾಗಿ ಹೇಳ್ತಾವ್ರೆ, ಆದರೆ ಎಲ್ಲಿ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ಚಿಕ್ಕ ಹ್ಯಾಂಡ್ ಪೋಸ್ಟ್, ಚಿಕ್ಕ ಹ್ಯಾಂಡ್ ಪೋಸ್ಟ್ ಅಂತವ್ರೆ ಅಲ್ವಮ್ಮ? ಕುಣಿಗಲ್ ಹತ್ರ ಹ್ಯಾಂಡ್ ಪೋಸ್ಟ್ ಐತೆ, ಸೋಲೂರ್ ಹತ್ರ ಹ್ಯಾಂಡ್ ಪೋಸ್ಟ್ ಐತೆ, ಮಾಗಡಿ ಹತ್ರ ಹ್ಯಾಂಡ್ ಪೋಸ್ಟ್ ಐತೆ, ಸುಮಾರು ಕಡೆ ಇವೆ ಹ್ಯಾಂಡ್ ಪೋಸ್ಟ್ ಅಮ್ಮ. ನಿನಗೆ ಕರೆಕ್ಟಾಗಿ ಒಂದು ಅಡ್ರೆಸ್ ಹೇಳಮ್ಮ, ಕಳಿಸ್ಕೊಡ್ತೀನಿ. ತುಮಕೂರು ಹತ್ರನೂ ಕೆಲವೊಂದು ಹ್ಯಾಂಡ್ ಪೋಸ್ಟ್ಗಳಿವೆ. ನೋಡಿ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿಕೊಡಿ. ನನ್ನ ವಿಡಿಯೋ ಯಾರ್ಯಾರು ಫಾಲೋ ಮಾಡ್ತಾಯಿರೋ ಅಣ್ಣ ತಮ್ಮದಿರು ಅಕ್ಕ ತಂಗಿರು, ದಯವಿಟ್ಟು ಇಷ್ಟೊತ್ತಲ್ಲಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಮೊಬೈಲ್ ಕೊಡು. ನೋಡಿ, ಟೈಮ್ ನೋಡ್ಕೊಳ್ಳಿ, ಅಂದರೆ 2 ನಿಮಿಷ ಕಮ್ಮಿ 12 ಗಂಟೆಗೆ ಸ್ನೇಹಿತರೆ ಬಂದು ಈಗ ರಕ್ಷಣೆ ಮಾಡ್ತಾಯಿದ್ದೀನಿ. ನಮ್ಮ ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿಬಿಟ್ಟು ಲೆಟರ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಎಲ್ಲ ಫಾಲೋ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಆಗಲಿ, ನನ್ನ ಫೇಸ್ಬುಕ್ ಆಗಲಿ, ದಯವಿಟ್ಟು ಸಪೋರ್ಟ್ ಮಾಡಿ ಒಬ್ಬ ಆಟೋ ಚಾಲಕನಿಗೆ. ನೋಡಿ, ನನ್ನ ಮಕ್ಕಳನ್ನ ಇಷ್ಟೊತ್ತಲ್ಲಿ ನಾನು ಮಲಗಿಸ್ಕೊಂಡು ಈ ಸೇವೆನ ಮಾಡ್ಕೊತಾ ಇದ್ದೀನಿ. ಅಂದರೆ ಈಗ ನಮ್ಮ ಆಶ್ರಮದಲ್ಲಿ ಬಿಟ್ಟು ಬರ್ಬೋದು, ಯಾಕೆಂದರೆ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಜವಾಬ್ದಾರಿ? ನನ್ನ ಮಕ್ಕಳಿಗೆ ನಾನೇ ಜವಾಬ್ದಾರಿ. ಯಾಕಂದರೆ ಈ ಥರ ಸೇವೆ ಮಾಡೋದು ತುಂಬ ಕಷ್ಟ. ವಿಡಿಯೋ ನಮ್ಮ ವೈಫ್ ಮಾಡ್ತಿದ್ದಾರೆ ನೋಡಿ. ಪ್ರತಿಯೊಬ್ಬರು ಈ ಹೆಣ್ಮಕ್ಳಿಗೋಸ್ಕರ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನಾನು ನನಗೋಸ್ಕರ ನಾನು ಕೇಳ್ತಾ ಇಲ್ಲ, ಶೇರ್ ಮಾಡಿಕೊಟ್ರೆ ಇವ್ರ ಫ್ಯಾಮಿಲಿ ಒಂದು ಮಾಡ್ಬೋದು. ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ನಮ್ಮ ಆಶ್ರಮಕ್ಕೆ, ನಿಮ್ಮ ಕೈಯಲ್ಲಾಗುವ ಸಹಾಯವನ್ನು ಮಾಡಿ. ನೋಡಿ, ಇಂಥವ್ರಿಗೆ ರಸ್ತೆಯಲ್ಲಿ ಯಾರು ಇರ್ತಾರೆ ಅಂಥವ್ರಿಗೋಸ್ಕರ ಒಂದು ಸೇವೆನ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದೀನಿ. ಯಾರಾದರೂ ದಯವಿಟ್ಟು ಸಪೋರ್ಟ್ ಮಾಡಿ, ಸಹಾಯ ಮಾಡಿ ನಿಮ್ಮ ಕೈಯಲ್ಲಾಗುವ. ನಮ್ಮ ಆಶ್ರಮದಲ್ಲಿ ದೇವರ ಮಕ್ಕಳಿಗಾಗಿ ಏನಾದರೂ ಕೊಡಿಸ್ಬೋದು ಸಹಾಯ.
ರೇಷನ್ ದಿನಸಿ ಸಾಮಗ್ರಿಗಳು, ಯಾಕೆಂದರೆ ತುಂಬ ಕಷ್ಟ ಆಗ್ತಿದೆ ಸ್ನೇಹಿತರೆ ಈ ಕಾಲದಲ್ಲಿ ಎಲ್ಲ. ತುಂಬ ಪ್ರತಿಯೊಂದು ಏನೇ ತರ್ಲಿಕ್ಕೆ ಹೋದ್ರೂ ರೇಟು, ಅವ್ರಿಗೆ ಮೆಡಿಸಿನ್ ಬೇಕು, ಎಲ್ಲ ಅವಶ್ಯಕತೆ ಇದೆ. ಯಾರಾದರೂ ಒಬ್ಬೊಬ್ಬರು ಸಹಾಯ ಮಾಡಿ. ದಿನಕ್ಕೆ 16ರಿಂದ 17 ಕೆಜಿ ಅಕ್ಕಿ ಬೇಕಾಗಿದೆ ನಮ್ಮ ಆಶ್ರಮಕ್ಕೆ. ಯಾರಾದರೂ ಸಪೋರ್ಟ್ ಮಾಡಿ ದಯವಿಟ್ಟು. ಈ ವಿಡಿಯೋ ಇನ್ನೊಬ್ರಿಗೆ ಶೇರ್ ಮಾಡಿಕೊಟ್ರೆ ನೋಡಿ, ಇಂಥವ್ರಿಗೋಸ್ಕರ ರಸ್ತೆಯಲ್ಲಿ ಇರ್ತಾರೆ ಅಂಥವ್ರಿಗೋಸ್ಕರ ನಾನು ಕರ್ಕೊಂಡೋಗಿ ಸಾಕ್ತಾ ಇದ್ದೀನಿ. ನೋಡಿ, ಇವ್ರು ಯಾರು, ನಮ್ಮ ಅಕ್ಕನ ಮಗಳು, ಅಣ್ಣನ ಮಗಳು, ತಮ್ಮನ ಮಗಳು, ಯಾರಂತ ಗೊತ್ತಿಲ್ಲ. ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಹೆಲ್ಪ್ ಮಾಡ್ತಾ ಇದ್ದೀನಿ. ಅವ್ರ ಫ್ಯಾಮಿಲಿ ಬಂದರೆ ಕಳಿಸ್ಕೊಡ್ತೀನಿ. ನೋಡಿ, ಈ ಒಂದು ಹೆಣ್ಮಗಳು ರಕ್ಷಣೆ ಮಾಡ್ತಾ ಇದ್ದೀನಿ, ಯಾಕಂದರೆ ಒಂದು ಹೆಚ್ಚು ಕಮ್ಮಿ ಆಗಬಾರ್ದು ಅಂತ ಸ್ನೇಹಿತರೆ. ಪ್ರತಿಯೊಬ್ಬರು ಗೊತ್ತಾಗುತ್ತೆ ಹೆಣ್ಮಕ್ಳಿಗೆ ಏನು ಮಾಡಬೇಕು ಅಂತ. ರಕ್ಷಣೆ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಒಬ್ಬ ಆಟೋ ಚಾಲಕನಿಗೆ. ನಮಸ್ಕಾರ.